ಅಮ್ಮ, ಅಮ್ಮ, ಅಮ್ಮ! ಅಯ್ಯೋ, ಅಮ್ಮ ಮಕ್ಕಳು ನಿದ್ದೆ ಮಾಡ್ತಾ ಇದ್ದಾಳಲ್ಲ, ಎಬ್ಸ್ಲಾ ಬೇಡವಾ? ಏ ಅಮ್ಮ, ಎದ್ದೇಳಮ್ಮ! ಅಮ್ಮ, ಏನಮ್ಮ ನಿದ್ದೆ ಹೊಡ್ತಾ ಇದೆಯಾ? ಎದ್ದೇಳಮ್ಮ!
ಏನೋ ನಿನಗಳು ಯಾವಾಗಾರ ನಿದ್ದೆ ಕಣ್ತುಂಬ ಹತ್ತೈತಿ. ಕಣ್ತುಂಬ ನಿದ್ದೆ ಮಾಡ್ರಾತಂದ್ರೆ ಎಲ್ಲಿಂದ ಬಂದ್ಯೋ? ಎಲ್ಲೋ ಹೋಗಿದ್ದೆಲ್ಲ, ಇನ್ನಟ್ಟು ಹೋಗ್ಬೇಕಲ್ಲ, ಇಷ್ಟು ಜಲ್ದಿ ಯಾಕೆ ಬಂದು? ಹೋಗೋ ಕಡೆ, ನಾನು ಮಲ್ಕೊಂಡು ಈಗ ಎಬ್ಸ್ಬೇಡ. ನಾನು ಏನಿದ್ರು ಆಮೇಲೆ ಬಂದು ಹೇಳು, ನಡಿಯ ಕಡೆ.
ಅಯ್ಯೋ ಅಮ್ಮ, ಒಂದಿಟ್ಟು ನಾನು ಮಾತಾದ್ರೂ ಕೇಳು. ನಾಳೆ ಅವರು ಪ್ರೀತಿಯವರ ಅತ್ತೆಮ್ಮ ಮಾವಯ್ಯ ಇಲ್ಲ, ನಾಳೆ ಅವ್ರೇನೋ ನಮ್ಮ ಮನೆಗೆ ಮದುವೆ ಮಾತುಕತೆ ಮಾತಾಡೋಕೆ ಬರ್ತಾನೆ ಅಂತ ಹೇಳತ್ತಿದ್ರಮ್ಮ.
ಹಾಂ, ಏನು ಹೇಳ್ತಿ? ನಾಳೆನಾ? ಮತ್ತೆ ಇಷ್ಟು ದಿನ ನಾ ಕೇಳಿದ ಆಕೀಗ ಇಲ್ಲ ಈಗ ಇಲ್ಲ ಅಂತಿದ್ಲು, ಈಗ ನೋಡ್ರೆ ನಾಳೆ ನಾತಾಳು.
ಹೌದಮ್ಮ, ನಾಳೆ ಬರ್ತಾರಂತ. ಇವಾಗ ನಾನು ಹೋಗಿದ್ನಲ್ಲ, ಅವಾಗ ಅವ್ರು ಮಾತಾಡ್ಕೊಳತ್ತಿದ್ರ. ಅದಕ್ಕೆ ನಾನು ಕೇಳಿನಿ, ಏನೋ ವಿಷಯ ಮಾತಾಡ್ಕೊಳತ್ತಾರಲ್ಲ ಅಂತಂದಾಗ, ಹಿಂಗಪ್ಪ ನಿಮ್ಮ ಮನೆಗೆ ಮಾತುಕತೆ ಮಾಡಕ್ಕೆ ಬರ್ಬೇಕು ಅನ್ಕೊಂಡು, ಈಗ ಹೆಂಗೋ ನಾವು ಯಾವಾಗ ಸಾಯ್ತು ಅಂತ ಗೊತ್ತಿಲ್ಲ, ನಿಮ್ಮ ಆಂಟಿಗೆ ಮಾರ ಭಾಳ ಹುಷಾರಿಲ್ಲ, ಅದಕ್ಕಾಗಿ ಆಕಿದೊಂದು ಮದುವೆ ಮಾಡ್ಬೇಕಂತ ಅನ್ಕೊಂಡು ಅಂತದ್ದು ಹಿಂಗೆ ಅನ್ನಕತ್ರ. ಅದಕ್ಕೆ ನಾಳೆ ನಿಮ್ಮ ಮನೆಗೆ ಬರ್ತೇವೆ, ನಿಮ್ಮ ಅಮ್ಮಗೆ ಹೇಳಿಟ್ರು ಅಂತಂದ್ರು. ಅದಕ್ಕೆ ನಾವು ಹೋಗ್ಬೇಕಲ್ಲ ಬೇ ಅಷ್ಟು ಹುಡುಗಿ ನೋಡಕ್ಕೆ. ಆದ್ರೆ ಅವರ ಮಾತಾಡಕ್ಕೆ ಬರ್ತಾನಂದ್ರು. ಆಯ್ತು ಬರ್ರಿ ಅಂತ ಹೇಳಿ ಬನ್ನಿ, ಅಮ್ಮಂಗೆ ಹೇಳಿ ಫೋನ್ ಮಾಡ್ತಾನೆ ಅಮ್ಮನ ಕಡೆಯಿಂದ ಅಂತ ಹೇಳಕ್ಕೆ ಹೇಳಿನಿ. ಯಾಕೆ ಬೇ ಯವ್ವ, ನೀ ಯಾಕೆ ಹಿಂಗೆ ಬಾಯ್ ತಗೊಂಡು ನಿಂತಿ? ಏನಾಯ್ತು? ಹಿಂಗೆ ಯಾಕೆ ಗರಾಪಡ್ದಂಗೆ ನಿಂತಿದ್ದಿ? ಯಾಕೆ ಬೇ ಒಮ್ಮಿಲೆ ಹಿಂಗೆ ನಿಂತು ಬಿಟ್ಲ? ಏನಾರ ಹೇಳ ನನಗೆ.
ಅಲ್ಲಲ್ಲ, ನಿಮ್ಮಪ್ಪ ಬರ್ದ, ನಿಮ್ಮಪ್ಪನ ಕೇಳ್ದ ಹೆಂಗೆ ಹೇಳು ನಾವು? ಹೆಂಗೆ ಮಾತುಕತೆ ಮಾತಾಡೋಕ್ಕಾಕತಿ? ಈಗ ನಿಮ್ಮಪ್ಪ ಬರಬೇಕು, ನಿಮ್ಮಪ್ಪ ಹುಡುಗಿ ಇಷ್ಟ ಆಗಬೇಕು. ಇಷ್ಟು ದಿನ ನಾನೇನೋ ಸೊಸಿ ಸೊಸಿ ಅಂತೀನಿ ಬಿಡು, ಮಾತಿಗೆ ಅಂತಿದ್ನಿ. ಈಗ ನೋಡ್ರಿ ಅವ್ರು ಕರುಣನ ಕೇಳಕ್ಕೆ ಬರತ್ತಾರಲ್ಲ. ಈಗ ಮಾಡೋ ಕೆಲ್ಸಕ್ಕೆ ನಾನು ಒಪ್ಕೊಂಡು ಬಿಟ್ಟಿದ್ನಿ ಬಿಡು ಹುಡುಗಿನೇನ. ಆದ್ರೆ ನಿಮ್ಮಪ್ಪ ಏನಂತಾನವೇನಪ್ಪ? ನನಗರ ಅದ ವಿಚಿತ್ರ ಆಗಿಬಿಟ್ಟೈತಿ. ಮೊದಲು ಅದು ಒಂಥರ ಮೆಂಟಲ್ ಇದ್ದಂಗೆ ಐತಿ ನಿಮ್ಮಪ್ಪ. ಒಂದು ಹೇರ ಒಂದು 108 ಮಾತು ಮಾತಾಡ್ತೈತಿ. ಅವನ ಕೇಳ್ಬೇಕಲ್ಲ, ಅವ್ನು ಕೇಳ್ದ ಅವ್ನು ಮಾಡ್ರೆ ನಾನು ಸುಮ್ಮನೆ ಬಿಡ್ತಾನೆ? ನಾವು ನಮ್ಮ ಮನೆ ಬಿಟ್ಟೆ ಹೊರಗೆ ಹಾಕ್ತಾನ ಮತ್ತೆ. ಮತ್ತೆ ಅವ್ನು ಫೋನ್ ಮಾಡಿ ಕೇಳೋನು, ಅವಂಗ ಬಾ ಅಂತ ಹೇಳೋನು. ಅವ್ನು ಹಿಂಗೆಲ್ಲ ಹೇಳಿ ಬರಕ್ಕೆ ಬಂದ ಮೇಲೆ ಬೇಕಾದ್ರೆ ಮಾತಾಡಕ್ಕೆ ಬರ್ತದಂತ. ಏನು?
ನೋಡಮ್ಮ, ನೀವು ಏನು ಮಾಡ್ತಿರೋ ಬಿಡ್ತಿರೋ ನನಗಂತೂ ಗೊತ್ತಿಲ್ಲ. ನೀವಿಬ್ಬರು ಗಂಡ ಹೆಂಡತಿ ವಿಷಯದಲ್ಲಿ ನಾನು ಬರಲ್ಲ. ಆದ್ರೆ ನನಗೆ ಮಾತ್ರ ಪ್ರೀತಿ ಬೇಕು. ಪ್ರೀತಿ ಇಲ್ಲ ಅಂದ್ರೆ ನಾನು ಮದುವೆನೇ ಆಗೋದಿಲ್ಲ, ನಾನು ಈ ಭೂಮಿ ಮೇಲೂ ಇರೋದಿಲ್ಲ.
ಏನು ಹೇಳತ್ತಿ ನೀನು? ನನಗೆ ಅಂಜಿಕೆ ಹಾಕತೈತಿ? ಇಲ್ಲ, ಪ್ರೀತಿ ಇಲ್ಲಾಂದ್ರೆ ನಾನು ಮದುವೆ ಆಗೋದಿಲ್ಲ, ನಾನು ಇರಂಗಿಲ್ಲ ಅಂತೇಳಿ ಅಂಜಿಕೆ ಹಾಕತ್ತಿದ್ದೆ ನನಗೆ. ನಿಮ್ಮಪ್ಪ ಬಂದ್ಮೇಲೆ ಅಂಜಿಕೆ ಇಲ್ಲ ಅದನ್ನು ತೋರಿಸು. ನನ್ನ ಮುಂದೆ ಏನು ನೀ ತೋರ್ಸಕ್ಕೋಬೇಡೇನ?
ನೀನು ತಾನಮ್ಮ ಇಷ್ಟು ದಿನ ನನಗೆ ಆಸೆ ಹುಟ್ಟಿಸಿದ್ದು, ಆಕೆ ನೀನು ಹೆಂಡತಿ, ಆಕೆ ನೀನು ಹೆಂಡತಿ ಅಂತ ಯಾಕೆ ಹೇಳಿದಿ ಮತ್ತೆ? ನಾನಾಕಿನ ಅವಾಗಿಂದನೂ ಪ್ರೀತಿ ಮಾಡ್ಕೊಂತಾನೆ ಬಂದನ. ಇವಾಗ ಆಕಿನ ಬಿಡಂದ್ರೆ ನನಗಂತೂ ಆಗಂಗಿಲ್ಲ. ನೀನು ಏನಾದ್ರು ಬಿಡಂದ್ರೆ ಆಕಿನ ಕರ್ಕೊಂಡು ಓಡೋಗ್ತಾನೆ ನಾನು. ಆಕಿನ ಮದುವೆ ಆಗೋದು ಇಲ್ಲ, ನಾನು ಸಾಯ್ತಾನೆ ಹೊರತು ನಾನು ಬೇರೆ ಹುಡುಗಿನ ಮಾತ್ರ ಯಾವತ್ತೂ ಮದುವೆ ಆಗಲ್ಲ. ನಾನು ಆಕಿಗೆ ಮಾತು ಕೊಟ್ಟಾಗಿದೆ, ಆಕಿನೂ ನಂಬ್ಕೊಂಡಾಳ. ಇನ್ನೇನಿದ್ರು ನೀವು ದೊಡ್ಡವ್ರು ಮಾತಾಡಿ ಮದುವೆ ಮಾಡ್ಬೇಕಷ್ಟೆ.
ನಿಮ್ಮ ಅಪ್ಪನ ಕೇಳಿದ ಹೆಂಗೆ ಮಾತು ಕೊಟ್ಟು ನೀನು? ನಾ ಏನಾರ ನಿನಗೆ ಹೇಳಿದೆನ? ನಾ ಹೇಳಿದೆ ನನಗೆ, ನೀನು ಸಸಿ ನೀನು ಸಸಿ ಅಂತೇಳಿ. ನೀನ್ರ ಹೇಳಂತ ಹೇಳ್ತೀನಿ ನಾನು ಯಾವತ್ತಾದರೂ? ನೀನು ಯಾಕೆ ಹೇಳಬೇಕು? ನೀನು ಯಾಕೆ ಆಕಿ ಮ್ಯಾಲ್ ಪ್ರೀತಿ ಹುಟ್ಟಿಸ್ಕೊಂಡು?
ನೀನು ಹೇಳಿರೋ ಮಾತಿಗೆ ಪ್ರೀತಿ ಹುಟ್ಟದೆ ಇರ್ತದನ? ನೀನು ಹೇಳಿರೋ ಮಾತಿಗೆ ಪ್ರೀತಿ ಹುಟ್ಟೈತಿ. ಹಾಗಾಗಿ ನನಗೆ ಪ್ರಪೋಸ್ ಮಾಡಿದ್ದೀನಿ, ಯಾಕೆ ಒಪ್ಕೊಂಡಾಳ, ಅವ್ರ ಮನೆಯಾಗೂ ಎಲ್ಲ ಒಪ್ಕೊಂಡು ಅದಕ್ಕೆ ಬರಬೇಕು ಅಂತ ಅನ್ಕೊಂಡಾರ. ಈಗ ನೋಡಿದ್ರೆ ನೀನು ಹಿಂಗೆ ಹೇಳಕತ್ರ ನನಗೆ ಮಾತ್ರ ಬಿಡಕ್ಕೆ ಆಗಂಗಿಲ್ಲ ನೋಡಮ್ಮ, ಇವಾಗ ಹೇಳತ್ತ ನಾನು.
<laughs> ಅಯ್ಯೋ ದೇವ್ರೇ, ನಾನು ಹಿಂಗೆ ಜೋಕ್ ಮಾಡಿದ್ದು ಕಣ ಮಗನೇ. ಅಲ್ಲ ಮಗನೇ, ಇಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ಯಾ ಪ್ರೀತಿನ? <laughs>
ಅಮ್ಮ, ಯಾವುದಾದ್ರೂ ವಿಷಯದಲ್ಲಿ ನೀನು ಜೋಕ್ ಮಾಡು, ಅರೆ ಪ್ರೀತಿ ವಿಷಯದಲ್ಲಿ ಮಾತ್ರ ಜೋಕ್ ಮಾಡೋದಕ್ಕೆ ಹೋಗ್ಬೇಡಮ್ಮ.
ಅಯ್ಯೋ ಮಗನೇ, ನಾನು ಹಂಗೆ ನೀನು ಆಕಿನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ತಿಳ್ಕೊಳಕ ಒಂದು ಇದನ್ನ ನೋಡಿದ್ನಷ್ಟೇ. ಆದ್ರೆ ನೀನು ನೋಡಿದ್ರೆ ಇಂಥ ಪ್ರೀತಿ ಮಾಡತ್ತಿಲ್ಲ. ನಿಮ್ಮಪ್ಪಾಗ ನಾನು ಅವಾಗ ಹೇಳಿದನ, ನಿಮ್ಮಪ್ಪನೂ ಒಪ್ಕೊಂಡಾನ. ಬರಲಿ ತಗೋ ಅವ್ರು, ಏನು ಯೋಚನೆ ಮಾಡಬೇಡ, ನಾನು ಫೋನ್ ಮಾಡಿ ಹೇಳ್ತೇನೆ. ನನಗಂತೂ ಭಾಳ ಖುಷಿ ಆಯ್ತು ನೋಡು ಮಗನೇ. ಪ್ರೀತಿ ನಮ್ಮನೆ ಸಸಿ ಆಗ್ತಾಳಂದ್ರೆ ಅವ್ರು ಇವಾಗ ಮದುವೆ ಮಾಡ್ಕೊಡಕತ್ರಲ್ಲ, ಅದ ನನಗೆ ದೊಡ್ಡ ಸಂತೋಷ ಗೊತ್ತೈತನ.
ಹೌದಾ ಅಮ್ಮ, ನನಗಂತೂ ಭಾಳ ಖುಷಿ ಆತಮ್ಮ ಈ ಮಾತನ್ನ ಕೇಳಿ. ನಾನು ಮೊದಲು ಇದನ್ನು ಪ್ರೀತಿ ಹೇಳಬೇಕು ಅಮ್ಮ. ಅಮ್ಮ, ಅವ್ರ ಮನೆಯವ್ರಿಗೆ ಫೋನ್ ಮಾಡಿ ನೀನೇ ಹೇಳುವಮ್ಮ ನಾಳೆ ಬಾ ಅಂತ ಹೇಳಿ. ನನಗಂತೂ ಪ್ರೀತಿನ ಯಾವಾಗ ಮದುವೆ ಆಗ್ತೀನೋ ಅಂತ ಅನಿಸ್ತಾ ಇದೆ ಅಮ್ಮ. ಆದರೆ ನಾನೊಂದು ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ ಅವ್ರ ಮಾವಯ್ಯ. ನಾನು ಏನಾದರೂ ಜಾಬ್ ಮಾಡಬೇಕಂತ ಅಂದರೆ ಅವರು ಮದುವೆ ಮಾಡಿಕೊಡ್ತೀನಿ ಅಂತ ಹೇಳಿದರು. ಅದಕ್ಕೆ ಅಮ್ಮ, ನಾನು ಇವಾಗಿಂದಲೇ ಜಾಬ್ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತೀನಿ. ನಾನು ಹೋಗಿ ಜಾಬ್ ಹುಡ್ಕೊಂಡು ಬರ್ತೀನಿ ಅಮ್ಮ. ಇವಾಗ ನಾನು ಕಲ್ತಿರೋ ಕೆಲಸಕ್ಕಂತೂ ಜಾಬ್ ಸಿಕ್ಕೇ ಸಿಗುತ್ತೆ, ಸಿಗಲ್ಲ ಅಂತಿಲ್ಲ. ನನಗೆ ಅಷ್ಟೇ ಒಂದು 15-20 ಸಾವಿರ ರೂಪಾಯಿ ಒಂದು ಜಾಬ್ ಸಿಕ್ಕರೂ ಸಾಕು ಅಂತ ಹೇಳಿದ್ದಾರೆ. ಹಾಗೆ ನಾನು ಅದನ್ನ ಹುಡ್ಕೋದಕ್ಕೆ ಟ್ರೈ ಮಾಡ್ತೀನಿ ಅಮ್ಮ. ನಾನು ಇವಾಗ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ಬೆಂಗ್ಳೂರಿಗೆ ಹೋಗಿ ಜಾಬ್ ಹುಡ್ಕೊಂಡು ಬರ್ತೀನಿ ಅಮ್ಮ. ನಾಳೆ ಅನ್ನೋಷ್ಟರಲ್ಲಿ ನನಗೆ ಕೆಲಸ ಇರುತ್ತೆ ಅಮ್ಮ. ಕೆಲಸ ಏನಿದೆ, ಏನು ಜಾಬು ಅಂತ ಎಲ್ಲ ನಾಳೆ ಅವ್ರಿಗೆ ನಾವು ಹೇಳಿ ಆಮೇಲೆ ಮುಂದಿನ ಮಾತುಕತೆನ ಸ್ಟಾರ್ಟ್ ಮಾಡೋಣಮ್ಮ, ಸರಿನಮ್ಮ?
ಅಲ್ಲ ಮಗನೇ, ನೀನು ಒಂದೇ ಸರಿನ ಹೋಗ್ಕೊಡ್ದಂದ್ರೆ ಯಾರೂ ನಿನಗೆ ಕೆಲಸ ಕೊಡಂಗಿಲ್ಲ. ಟೈಮ್ ಐತಿ, ಆರಾಮಾಗಿ ಕೆಲಸ ಹುಡ್ಕುವಂತೆ. ಅವ್ರಿಗೆ ನಿನ್ನ ಬಗ್ಗೆ ಗೊತ್ತಿಲ್ಲನ, ನೀ ಹೆಂಗಂತ ಗೊತ್ತಿದ್ದ ನಿನಗೆ ಅವ್ರು ಮದುವೆ ಮಾಡಕ್ಕೆ ಕೊಡಕ್ಕೆ ನಿಂತಾರು. ನಿನ್ನ ಹೆಂಗತಿ ಅಂತ ಗೊತ್ತಿಲ್ಲ ಅಂದ್ರೆ ಅವ್ರು ಹೆಂಗೆ ನಿನಗೆ ಮದುವೆ ಮಾಡ್ಕೊಡ್ತಿದ್ರು? ಅವಾಗ ನಾವು ಕೊಡಂಗಿಲ್ಲ ಅಂತ ಹೇಳ್ತಿದ್ರು. ಈಗ ನೀ ಹೆಂಗದಿ ಅನ್ನೋದು ಗೊತ್ತಿದ್ದ ಅವ್ರು ನಿನಗೆ ಮದುವೆ ಮಾಡ್ಕೊಡ್ತಾನೆ ಅಂತ ಹೇಳ್ತಾರಂದ್ಮೇಲೆ ಕೆಲಸ ಹುಡ್ಕೊಂತೆ, ಆರಾಮಾಗಿ ಚಲೋ ಕೆಲಸನ ಹುಡ್ಕೊಂತೆ. ನೀನು ಓದಿರೋ ಇಂಜಿನಿಯರಿಂಗ್ ಆರಾಮ್ ನಿನಗೆ ಕೆಲಸ ಸಿಗ್ತತಿ, ಏನು ಯೋಚನೆ ಮಾಡಬೇಡ, ಸರಿನಾ? ಪ್ರೀತಿನ ಯಾವಾಗಲೂ ನಿನ್ನೊಳ ಆಗಿರ್ತಾಳೆ. ನನಗಂತೂ ಈ ಒಂದು ವಿಷಯದಾಗಂತೂ ಭಾಳ ಖುಷಿ ಆಯಿತು. ನನಗೆ ಹೆಮ್ಮೆ ಅಂತ ಸಾತಿ, ನನ್ನ ಮಗನ ಕೇಳ್ಕೊಂಡು ಅವರಾಗೆ ಬಂದ್ರಲ್ಲ, ನಾವಾಗೆ ಹೋಗಬೇಕು ಅಂತ ಅನ್ನೋದು ತಪ್ಪಿತ್ತು, ಅವರಾಗೆ ಬಂದ್ರಲ್ಲ ಅನ್ನೋ ಒಂದು ಖುಷಿ ನನ್ನ ಮನಸ್ಸಿನಾಗ ತುಂಬಿ ತುಂಬಿ ಐತಿ ನೋಡಪ್ಪ.
ಹೌದು ಅಮ್ಮ, ಆದರೂ ಅವ್ರ ಅಂಕಲು ಇವಾಗ ಬರ್ತೀನಿ ಅಂತ ಹೇಳಿದರು ಸಾಯಂಕಾಲ. ನಾಳೆ ಅಜ್ಜಿ, ಆಂಟಿ ಮತ್ತು ಅವರು ಬರ್ತಾರಂತ. ಇವತ್ತು ಮಾತ್ರ ಅವರೊಬ್ಬರು ಬಂದು ನಿನ್ನ ಜೊತೆ ಮಾತಾಡ್ತೀನಿ ಅಂತ ಅಂದರು. ಅಪ್ಪನ ಕರೆಸ್ಬೇಕು ಅಂತ ಹೇಳ್ತಾ ಇದ್ರು ಅಮ್ಮ.
ಹೌದಾ, ಸರಿ ಆಯಿತು ಬಿಡು, ಬರಲಿ. ಕಾಕ ಬಂದರೆ ನಾನು ಮಾತಾಡ್ತೀನಂತ.
ಸರಿ ಅಮ್ಮ, ಹಾಗಾದರೆ ನಾನು ಸ್ವಲ್ಪ ಹೊರಗಡೆ ಕೆಲಸ ಐತಿ, ನಾನು ಹೋಗಿ ಬರ್ತೀನಮ್ಮ. ನೀನು ಅಪ್ಪಂಗೆ ಫೋನ್ ಮಾಡಿ ಒಂದ್ಸರಿ ಹೇಳಮ್ಮ ನಾಳೆ ಬಾ ಅಂತ ಹೇಳಿ.
ಸರಿ ಸರಿ ಆಯಿತು, ಸ್ವಲ್ಪ ಊಟ ಮಾಡ್ಕೊಂಡು ಹೋಗು. ಊಟನೂ ಇಲ್ಲ ಏನಿಲ್ಲ, ಹಂಗೆ ತಿರ್ಗಾತಿದ್ದಿ ಬೆಳಗಿಂದ.
ಅಯ್ಯೋ ಇಲ್ಲ ಅಮ್ಮ, ನಂದು ಊಟ ಆಯಿತು. ನಮ್ಮ ಫ್ರೆಂಡು ಸ್ವಲ್ಪ ಅವ್ರದ್ದು ಮದುವೆ, ಅವ್ರ ಅಕ್ಕನ ಮದುವೆ ಐತಲ್ಲ, ಅಲ್ಲೇ ಹೋಗಿದ್ದೆ. ಅಲ್ಲೇ ಊಟ ಮಾಡ್ಕೊಂಡು ಹಾಗೆ ಪ್ರೀತಿಯವ್ರ ಮನೆಗೆ ಹೋಗಿದ್ದೆ. ಅಲ್ಲಿ ಹೋಗಿ ಚಹಾ ಕುಡಿದು ಈ ಕಡೆ ಬನ್ನಿ ಅಮ್ಮ. ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೀನಮ್ಮ ಹಂಗಾದ್ರೆ ನಾನು.
ಸರಿ ಸರಿ ಆಯಿತು, ಹೋಗಿ ಬಾ.
ಅಮ್ಮ ಒಂದು ಕ್ಷಣ ಅಂದ ತಕ್ಷಣ ಇದೆ ಡಮ್ ಅಂದ್ಬಿಟ್ಟು ಎಲ್ಲಿ ಪ್ರೀತಿನ ಬೇಡ ಅಂತಾರೇನೋ ಅಂತ ಅಂದ್ಕೊಂಡು ಫುಲ್ ಕಾಪಿ ಆಗಿಬಿಟ್ಟಿದ್ದೆ. ಆದರೆ ಅಮ್ಮ ಈ ರೀತಿ ಕಾಮಿಡಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆದರೂ ನಮ್ಮ ಅಪ್ಪ ಅಮ್ಮ ತುಂಬಾ ಒಳ್ಳೆಯವರು.
ನನ್ನ ಮಗ ನಾನು ಹೇಳಿರೋ ಮಾತಿಗೆ ಬೆಲೆ ಕೊಟ್ಟು ಪ್ರೀತಿನ ಪ್ರೀತಿ ಮಾಡಿ ನಮ್ಮ ಮನೆಗೆ ಸೊಸೆನಾಗಿ ಕರ್ಕೊಂಬರತಾನ. ಪ್ರೀತಿ ನಮ್ಮ ಮನೆಗೆ ಬರತ್ತಾಳ ಅಂತೇಳಿ ನನಗಂತೂ ಭಾಳ ಖುಷಿ ಆಗತೈತಿ. ಅಂತ ಅಂತ ಸೊಸೆ ನನಗೆ ಸಿಗ್ಬೇಕಾದ್ರೆ ನಾನು ಎಷ್ಟು ಪುಣ್ಯ ಮಾಡಿರಬೇಕು. ಅವಾಗನ ನನಗೆಲ್ಲ ಕೆಲಸದಲ್ಲಿ ಹೆಲ್ಪ್ ಮಾಡಿದ್ಲು. ಇನ್ನು ಮುಂದೆ ಬಂದರೆ ಎಲ್ಲನೂ ಆಕೆ ಮಾಡ್ಕೊತ ಹೋಗ್ತಾಳು. ಆಕೆ ಮಾಡ್ಕೊತ ಹೋಗ್ತಾಳಂತ ನಾನು ಆಕೆ ಮೇಲೆ ಬಿಡಂಗಿಲ್ಲ. ಯಾಕಂದ್ರೆ ಅವ್ರಿಗೂ ಬೇಸರ ಆಕತ್ತಲ್ಲ, ಇಷ್ಟು ದಿನ ಅಂತ ಅವರು ಮಾಡ್ತಾರೋ. ನಾವು ಸ್ವಲ್ಪ ಮಾಡಬೇಕು, ಅವರು ಸ್ವಲ್ಪ ಮಾಡ್ತಾರೆ. ಹಾಗಾಗಿ ಇಬ್ಬರು ಕೂಡಿ ಮಾಡ್ಕೊತ ಹೋಗಬೇಕು. ಅತಿ ಸೊಸಿ ಅಂದಂಗೆ ಅವ್ವ ಮಗಳ ಅನ್ನೋ ಹಂಗೆ ಇರ್ಬೇಕು ನಾವು. ಹಂಗೆ ನೋಡ್ಕೋಬೇಕು ನಾನು ಆಕಿನ. ಭಾಳ ಒಳ್ಳೆ ಮನಸ್ಸೈತಿ ಪಾಪ.
ಮಾವ ಬರ್ತಾನಂತ ಹೇಳ್ಯಾರ, ಮತ್ತೆ ಇನ್ನೂ ಬರಲಿಲ್ಲ. ಬರ್ತಾರೋ ಇಲ್ಲ ಮತ್ತೆ?
ಗಿರ್ಜವ್ವ, ಏ ಗಿರ್ಜವ್ವ, ಏನು ಮಾಡಿದೀವಿ ಅವ್ವ?
ಬಾ ಕಾಕ, ಒಳಗೆ ಬಂದು ಬಾ ಬಾ.
ಹ್ಞೂ, ಬನ್ನಿ ನೋಡುವದ. ಅದ ಸ್ವಲ್ಪ ಮಾತಾಡ್ದಿತ್ತ, ಅದಕ್ಕೆ ಬಂದಿದ್ದ. ಹೇಳ್ಯಾನ ಶಶಿ ಏನಾರ?
ಹ್ಞೂ, ಹೇಳ್ಯಾನ ಕಾಕ. ಬಂದೆ ಹೇಳಿದ, ಸ್ವಲ್ಪ ಇಲ್ಲಿ ಹೊರಗಡೆ ಹೋಗಿ ಬರ್ತಾನಂತ ಹೋಗಿನ. ಬಾ ಕುಂದ್ರ, ಬಾ ಕುಂದ್ರ ಬಾ.
ಇಲ್ಲೇ ಕುಂದಿರ್ತಾನೆ ತಗೋ, ಮತ್ತೆ ಅಲ್ಲಿ ಯಾಕೆ ಇಲ್ಲೇ ಕುಂದಿರ್ತಾನೆ. ನಾನು ಹೋಗ್ಬೇಕಾ, ಸ್ವಲ್ಪ ಹಾಲು ತರಕ್ಕೆ ಹೋಗ್ಬೇಕು. ಕ್ಯಾನ್ ಇಟ್ಟು ಬಂದನಲ್ಲಿ ಹೋಗುವ ತೊಗೊಂಡು ಹೋದ್ರ ಅಂತ ಬನ್ನಿ ನೋಡ್ದ. ಕುಂದ್ರ.
ಹೌದನ ಕಾಕ? ಕುಂದ್ರ, ಚಾ ಮಾಡ್ಕೊಂಡ್ ಬರ್ತಾನ ಹಂಗಾರ.
ಯಾವ ಚಾಗಿ ಎಲ್ಲ ಏನು ಬೇಡ, ಚಾ ಆಗಿ ಎಲ್ಲ ಆಗೈತಿ. ಎಲ್ಲ ಕುಡ್ದ ಈ ಕಡೆ ಬಂದೀನಿ ಹಾಲು ತರಕಂತೇಳಿ. ಅತ್ತಲ್ಲಿ ಬಸಪುರ ಅಂಗಡಿ ಹೋಗಿ ಅಲ್ಲಿ ಇಟ್ಕೊಂತ ಮತ್ತೆ ಈ ಕಡೆ ಬಂದಿದ್ದ. ಮತ್ತೆ ಟೈಮ್ ಆಕತಿ. ಮೊದ್ಲು ನಿಮ್ಮ ಅತ್ತಿಗೆ ಭಾಳ ಆರಾಮಿಲ್ವಾ, ನಿಮ್ಮ ಚಿಕ್ಕವ್ಗ ಭಾಳ ಇದಾಗೈತಿ. ಒಂದು ಸ್ವಲ್ಪ ಹುಷಾರ ಉಳಿಯೋತಕ್ಕೆ ಪದೇ ಪದೇ. ಅದಕ್ಕೆ ಏನು ಅನ್ನಕತ್ಲು, ಪ್ರೀತಿ ಮದ್ವೆ ಮಾಡಿಬಿಡೋಣ್ರಿ ಮತ್ತು ನಾವು ಇದ್ದಾಗ ಅಂತ ಅನ್ನಕತ್ಲ. ಅದಕ್ಕಾಗಿ ಮತ್ತಿನ ಇನ್ನು ನಾವು ನೋಡಿದ ಹುಡುಗನ ಶಶಿನಲ್ಲ, ಅದಕ್ಕೆ ನೀನು ಮೊದಲಿಂದ ಅಂತಿದ್ದಿಲ್ಲ, ಅದಕ್ಕೆ ಇರ್ವಾತ್ ಯಾಕಂತ ಶಶಿಗನ ಮಾಡ್ಕೊಂಡ್ರಾತಂತೇಳಿ ಅನ್ಕೊಂಡು ಅದಕ್ಕೆ ಒಂದು ಮಾತು ಕೇಳ್ಕೊಂಡು ಹೊರಾತಂತೇಳಿ ಬಂದು ನೋಡುವ. ನಾಳೆ ಮಾತುಕತೆ ಮಾಡಕ್ಕೆ ನೀವು ಬರ್ತಾರೆ ನಾವು ಬರೋಣ ಅಂತೇಳಿ ಕೇಳಾಕ ಬಂದೀನಿ.
ಕುಂದ್ರ ಕಾಕ, ಮೊದಲು ಕುಂದ್ರ, ಮಾತಾಡೋಣ ಅಂತ ಕುಂದ್ರ.
ಇಲ್ವಾ, ಮತ್ತೆ ಟೈಮ್ ಆಕತ್ತೆ ನನಗೆ, ಕುಂತ್ರ ಮತ್ತೆ ಹಂಗೆ ಕುಂತು ಬಿಡ್ತಾವ. ಅದಕ್ಕಾಗಿ ನೋಡು, ನಾಳೆ ಅಂದ್ರೆ ಹುಡುಗಿ ನೋಡಾಕ ನೀವೇ ಬರ್ಬೇಕಲ್ಲ, ಅದಕ್ಕೆ ನೀವೇ ಬಂದ್ಬಿಡ್ರಿ. ಹಾಂ, ಯಾವಾಗ ಬರ್ತಾನೆ ಮತ್ತೆ? ನಿಮ್ಮ ಗಂಡ ಯಾವಾಗ ಬರ್ತಾನಂತ ಗೊತ್ತಾಗಲಿಲ್ಲ. ಶಿಶುವರಪ್ಪ ಯಾವಾಗ ಬರ್ತಾನೆ ನೋಡು. ಬರಾನ ಅಂದ್ರೆ ಕರ್ಕೊಂಬಂದ್ಬಿಡು. ನಾಳೆ ಬರ್ತಾರೋ ನಾಳೆ ಬರ್ತಾರೋ ನಿಮಗೆ ಬಿಟ್ಟಿರೋದು, ಒಟ್ಟು ನೀವು ಬರ್ರಿ ಅಂತ ಹೇಳಕ್ಕೆ ಬಂದ್ಯಾನ. ಈಗ ನಾವು ಹೆಂಗೆ ಬರಕತ್ತಿ? ನಾವು ಬರಕ್ಕೆ ನಡೆಯಂಗಿಲ್ಲ, ಹುಡುಗಿನ ಕಡೆ ಆಗಿರ್ತಾವಲ್ಲ, ಅದಕ್ಕೆ ನೀವು ಹುಡುಗನ ಕಡೆಯವ್ರು ನೀವೇ ಬರ್ರಿ ಅಂತೇಳಿ ಹೇಳೋದ್ರಾತಂತ ಬನ್ನಿ ನಾನು.
ಮತ್ತು ಶಶಿ ಅನ್ನತ್ತಿದ್ದ, ಅವರ ಬರ್ತಾನೆ ಅನ್ನತ್ತಿದ್ರ ಅಂತ ಹೇಳಿ. ಅಯ್ಯ, ನನಗೂ ಗೊತ್ತೈತ್ಲ ಕಾಕ, ನಾವು ಬರ್ಬೇಕಂತ ಹೇಳಿ. ನಾವು ಬರ್ತೇವೆ ತಗೋ, ನನಗೆ ಗೊತ್ತೈತಿ. ಅವ ಅಂದ, ನಾನು ಅದಕ್ಕೆ ನಗಾಕತ್ತಿದ್ನಿ. ಹ್ಞೂ, ಆಯ್ತು ಕಾಕ, ನಾಳೆ ಅವರಪ್ಪ ಬಂದ್ರೆ ಬರ್ತವ, ಇಲ್ಲಂದ್ರೆ ನಾಡ್ದು ಬರ್ತವಂತ.
ನೋಡುವ, ಕೊಡೋದು ತೊಗೊಳೋದು ಏನೈತ್ಲ ಅದನ್ನೆಲ್ಲ ಅವತ್ತ ಮಾತಾಡಿ ಮುಗಿಸ್ಕೊಂಡ್ಬಿಡುನು. ಏನಿಲ್ಲ ಅಂದ್ರೆ ಒಂದು 2 ತಿಂಗಳದಾಗ ಮದುವೆ ಮಾಡಿಬಿಡೋಣಂತ. ಯಾಕಂದ್ರೆ ಆಕಿ 2 ದಿನ ಇರ್ತಾ ಅಂತ ಗೊತ್ತಿಲ್ಲ. ಡಾಕ್ಟ್ರು ನೋಡ್ರಿ ಏನು ಭಾಳ ದಿನ ಉಳಿಲ್ಲ ಅಂತ ಹೇಳಿಬಿಟ್ಟಾರ. ಮತ್ತೆ ಸತ್ತ ಮೇಲೆ ಮದುವೆ ಮಾಡಬಾರ್ದಲ್ಲ, ಅದಕ್ಕಾಗಿ ಇದು ಪಾಪ ಆಸೆ ಐತೆ, ಈಡೇರಿಸ್ಬೇಕಂತ. ಹ್ಞೂ.
ಅಯ್ಯೋ, ಹಂಗ್ಯಾಕಂತೀಯ ಕಾಕ? ಇನ್ನೂ ಇರ್ತಾ ತಗೋ ಚಿಗೋ. ಹ್ಞೂ, ನಾನು ನಮ್ಮ ಮನೆಯವ್ರು ಕೇಳ್ತಂತ ಅವ್ರ ಜೊತೆ. ನಾನು ಇವತ್ತು ಬರತ್ತಾರ ಅವ್ರು, ಇವತ್ತರ ನಾಳೆರ ಬರ್ತಾರ. ನಾನು ಅವ್ರು ಬಂದ ಮ್ಯಾಗ ಅವ್ರ ಜೊತೆ ಮಾತಾಡ್ ಕ್ಯಾಸ ನಿನಗೇನು ಅನ್ನೋದು ಹೇಳ್ತಾನಂತ ಫೋನ್ ಮಾಡಿ.
ಹೌದು, ಹಂಗಾರೆ ಫೋನ್ ಮಾಡಿ ಹೇಳ್ತೀನಿ ಹಂಗಾರೆ. ಹ್ಞೂ, ಆಯಿತು, ಹಂಗಾರೆ ನಾನು ಹೋಗಿ ಬರ್ತಾನೆ. ಯಾವಾಗ ಬರ್ತಾರೆ ಅಂತ ಕೆಲಸ ನನಗೆ ಹೇಳ. ಹಾಂ.
ಹ್ಞೂ ಹ್ಞೂ ಹೇಳ್ತಂತ ತಗೋ ಕಾಕ, ನೀ ಅಷ್ಟು ಯೋಚನೆ ಮಾಡೋಕೆ ಹೋಗಬೇಡ, ನಾ ಹೇಳ್ತೇನಂತ. ನಮಗಂತೂ ಪ್ರೀತಿ ಅಂದ್ರೆ ಭಾಳ ಇಷ್ಟ, ನಿನ್ಗೆ ಗೊತ್ತೇ ಇರ್ಬೇಕಲ್ಲ. ಆಕೆ ನೋಡಕ್ಕಾರ ನಾನು ಅದ್ರ ಸಲುವಾಗಿ ಮನೆಗೆ ಬರ್ತೀನಿ. ಮತ್ತು ಹಾವು ಕಡೆದಾಗ ನೋಡಿದಿಲ್ಲ ಎಷ್ಟು ಇದನ್ನು ಮಾಡಿದ್ದೀನಿ ಆಕೆನ ಅಂತೇಳಿ. ಹ್ಞೂ, ಪಾಪದು ಭಾಳ ಒಳ್ಳೆ ಹುಡುಗಿ ಐತೆ, ತಂದೆ ತಾಯಿನ ಕಳ್ಕೊಂಡಾಳ. ಮತ್ತು ನಾವ ತಂದೆ ತಾಯಿ ಹಂಗೆ ನೋಡ್ಕೋಬೇಕಷ್ಟ, ಮತ್ತೆ ಇನ್ನೇನು ಮಾಡೋದು? ಅದಕ್ಕೆ ಬರ್ತಾವ ತಗೋ ಕಾಕ, ನನಗೆ ಫೋನ್ ಮಾಡಿ ಹೇಳ್ತಾನಂತ.
ಯವ್ವ, ನೀವು ಚಲೋ ನೋಡ್ಕೋತ್ರ ಅನ್ನೋದಕ್ಕನ ಬ್ಯಾರೆ ಯಾರಿಗೂ ಅವ್ವ, ಅವ್ರ ಅಕ್ಕನ ಮಗನೂ ಅದಲ್ಲ. ಮತ್ತು ಈಗ ನನ್ನ ಹೆಂಡತಿ ತಮ್ಮನ ಮಗ, ತಮ್ಮನ ಮಗ ಅಂತ ನೋಡು, ಅವ್ರ ಅಣ್ಣನ ಮಗ ಅವ ಒಬ್ಬ ಅದಾನಲ್ಲ. ಹ್ಞೂ, ಅದು ಹುಡುಗ ಚಲೋ ಐತೆ ಬಿಡು. ನಾಗು ಅನ್ನೋದು ಹಂಗೆ ಕೊಡ್ತಿದ್ವ. ಮತ್ತು ಎಲ್ಲಿ ನಮಗೆ ನಾ ಮೊದಲಿಂದ ನಿಮ್ಗೆ ನೋಡ್ಕೊಂತ ಬಂದವ. ಮತ್ತು ಶಶಿ ಹಂಗದ ನಮ್ದು ಗೊತ್ತೈತಿ. ಆ ಹುಡುಗ ಒಂದು ಸ್ವಲ್ಪ ಓಡಾಡಿತ್ವ, ಅದಕ್ಕಾಗಿ ಅವ್ನು ಬ್ಯಾಡ ಅಂದ್ಬಿಟ್ಟು. ಶಶಿನೂ ಸಮಾಧಾನದನು, ನಮ್ಮ ಹುಡುಗಿ ಸಮಾಧಾನದಾಳು, ಇಬ್ರಿಗೂ ಈಡು ಜೋಡು ಸರಿ ಹೋಗ್ತದೆ ಅಂತೇಳಿ ಅನ್ಕೊಂಡು ಕಾಸ ಕೇಳಾಕಂತ ಬನ್ನಿ. ಮತ್ತು ನೀನು ಮೊದಲಿಂದ ಅಂತಿಲ್ಲ, ಈಕೆ ನಮ್ಮ ಸೊಸಿ, ಈಕೆ ನಾವು ನಮ್ಮ ಮಾಡ್ಕೋತ ಮಾಡ್ಕೋತ ಅಂತೇಳಿ. ನಾವು ಮೊದಲ ಬ್ಯಾಡ ಅಂತ ಅನ್ಕೊಂಡಿದ್ವು. ಮತ್ತು ಕೊಟ್ರೆ ಆಯ್ತು ಬಿಡು, ಒಳ್ಳೆಯವ್ರು ಅದಾರು, ಒಳ್ಳೆಯವ್ರಿಗೆ ಕೊಟ್ರೆ ನಮ್ಮನ್ನು ನೆನೆಸ್ಬೇಕಲ್ಲ ನಾಳೆ ನಮ್ಮ ಮಗಳ. ಅದಕ್ಕಾಗಿ ನನ್ನ ಮನಸ್ಸಿಗೆ ಕಡೆ ಮಾಡೀನಿ, ಹಂಗಾಗಿ ಕೇಳಾಕಂತ ಬನ್ನಿ ನೋಡ್ದೆ.
ಅಯ್ಯೋ ಕಾಕ, ನೀ ಏನು ಯೋಚನೆ ಮಾಡಬೇಡ. ಆಕೆ ನನ್ನ ಮಗಳಿದ್ದಂಗೆ, ಆಕೆ ನಾನು ಅಷ್ಟು ಚಂದ ನೋಡ್ಕೋತಾನೆ. ನೀ ಏನು ಚಿಂತೆ ಮಾಡಕ್ಕೆ ಹೋಗಬೇಡ. ಶಿವನ್ ನಾನು ನೋಡ್ಕೋತಾನಂತ. ನೀವು ಒಟ್ಟೆ ಎದಕ್ಕೂ ಕಾಳಜಿನ ಮಾಡಕ್ಕೆ ಹೋಗಬೇಡ ಏನ. ನಾನು ಅವ್ರನ್ನ ಚಲೋ ನೋಡ್ಕೋತಾನೆ. ನನ್ನ ಗಂಡ ಹೆಂಗದ ನಿನಗೆ ಗೊತ್ತಲ್ಲ, ಸಮಾಧಾನ. ಒಬ್ಬರ ಜೊತೆ ಕುಯ್ಕೊಂತ ಇದು ಗೊತ್ತಿಲ್ಲ. ನಾ ಇಟ್ಟು ವರ್ಷ ಆದ ಮದುವೆಯಾಗಿ ನನ್ನ ಜೊತೆನ ಒಂದಿನ ಜಗಳ ಮಾಡಿದ್ ಗೊತ್ತಿಲ್ಲ ಅವಂಗ. ಇನ್ನು ಸೊಸ್ಯಾರ ಜೊತೆ ನಾವು ಎಂದಿನ ಕಾಲು ಜಗಳ ಆಡಬೇಕು? ಅದಕ್ಕಾಗಿ ಆಯಿತು ಕಾಕ, ನೀ ಏನು ಯೋಚನೆ ಮಾಡಬೇಡ, ನಾ ಎಲ್ಲ ನೋಡ್ಕೋತಾನಂತ. ಬರುವಾಗ ನಿಂಗೆ ಫೋನ್ ಮಾಡಿ ಹೇಳ್ತೇವಂತ ನಾವು.
ಸರಿ ಬಂಗಾರ, ನಾನು ಹೋಗಿ ಬರ್ತೇನೆ. ಮತ್ತೆ ಲೇಟ್ ಆಕತಿ, ಮನ್ಯಾಗ ಅವ್ರಿಬ್ರು ಅದಾರ. ಎಲ್ಲಿಯ ಕರೆಂಟ್ ಹೋಗ್ಲಿ ಬಿಡ್ಲಿ, ಮಳೆಗಾಲ ಬೇರೆನ, ಅದಕ್ಕೆ ಹೋಗಿ ಬರ್ತೇನೆ.
ಆಯ್ತು ಕಾಕ, ಹುಷಾರಾಗಿ ಹೋಗಿ ಬಾ, ಕತ್ಲಾಗೈತಿ. ಹುಷಾರಾಗಿ ಹೋಗ್ಬೇಕಾರೆ ಶಶಿ ಇದ್ದಿದ್ರೆ ಕಳಿಸ್ತೀನಿ ನೋಡ್ದ, ಅಲ್ಲಿ ಮಠ ಬರ್ತಿದ್ದ. ಅವನು ಹೊರಗಡೆ ಹೋಗ್ಕನಂತೆ ಹೋಗ್ಯಾನು, ಇನ್ನೂ ಬಂದೇ ಇಲ್ಲ.
ಸರಿ ಸರಿ ಆಯಿತು, ಇರ್ಲಿ, ಆರಾಮ್ ಬರವಲ್ಲಕಂತ ನಾನು ಹೋಗಿ ಬರ್ತೇನೆ. ಹಂಗಾರೆ ನಂಗೆ ಫೋನ್ ಮಾಡಿ ಏನನ್ನದ.
ಹ್ಞೂ ಹ್ಞೂ ಸರಿ ಆಯ್ತು ಕಾಕ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಯಾವ ರೀತಿ ಬಂತು, ತಂದೆ ತಾಯಿ ಇಲ್ಲದ ಅನಾಥರು ಯಾವ ರೀತಿ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟು ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋ ಹೇಗೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ನೋಡಿ ಅಂತ ಹೇಳಿ, ಅವ್ರಿಗೂ ಕೂಡ ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. Thank you.